ಇಪ್ಪತ್ತು ಅಲ್ಲ, ನೀರು ಬರ್ತಾವ ಕುಡಿಯಕ್ ನೀರು. ಜನರು ಪರದಾಡ್ತಾರ ಬೇಸಿಗೆ. ಮೇಲತ್ತು ಹದಿನೈದು ದಿನಕ್ಕೊಂದ್ಸಲ ನೀರು ಬರ್ತಾವ. ಅದಕ್ಕೆ ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಕೊಟ್ಟ ಆಮೇಲೆ ನೀವು ಉದ್ಘಾಟನೆ ಮಾಡ್ಬೇಕು. ಅಲ್ಲಿವರೆಗೆ ಬಿಡೋದಿಲ್ಲ ನಾವು.
ಹದಿನೈದು ದಿವಸ ನೀರು ಬರೋದು ನನಗೆಲ್ಲ ಗೊತ್ತಿದೆ.
ಹಾ,
ಸರ್ಕಾರಕ್ಕೆ ಸಾಕಷ್ಟು ಮನವಿ ಮಾಡ್ಕೊಂಡಿದ್ದೀವಿ.
ಸರ್ಕಾರಕ್ಕೆ ಅಲ್ಲ
ಸರ್ಕಾರ ಕೇರ್ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ನಾವು ಒಬ್ಬ ಶಾಸಕರಾಗಿ ಏನು ಮಾಡ್ಬೇಕು ಎಲ್ಲ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಆ ಓಸು ಪತ್ರಗಳು ನಿಮ್ಗೆ ಕೊಡ್ತೀವಿ. ನೀವು ನಾವು ಬೇಕಾದ್ರೆ ಹೋಗಿ ಮುಖ್ಯಮಂತ್ರಿ
ಸರ್, ಸರ್ಕಾರಕ್ಕೆ ಮನವಿ ಮಾಡಿದ್ರೆ ಅದು ಏನ್ ಬ ಏನ್ ಬರ್ತ ಸರ?
ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ ಯಾಕೆ ಬೇಕು?
ಸರ್, ತಾವು ಒತ್ತಡ ಇರ್ಬೇಕು ಸರ್.
ಮತ್ತೆ ತಾವು ಒತ್ತಡ ಮಾಡ್ಬೇಕಲ್ಲ ಸರ್ ತಾವು.
ಯಾಕಂದ್ರ
ಬೇಡ, ಆಕಿದ್ದ
ಹಾ,
ಇಡೀ ಲಿಂಗಸೂರು
ಹೇಳ್ತೀನಿ.
ಮತ್ತೆ
ತಾಲೂಕಿನಾಗ ನೀವು ಪ್ರಚಾರ, ಈ ಚುನಾವಣೆ ಪ್ರಚಾರದಾಗ ಏನು ಮಾತು ಕೊಟ್ಟಿದ್ರಿ? ನಾನು ಅಧಿಕಾರಕ್ಕೆ ಬಂದ ಮ್ಯಾಕ ಮೂರು ದಿವಸದಾಗ ನಾವು ನೀರು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರಿ ಸರ್. ಅದು ಹುಸಿ ಹೋತು. ಎಂಟು ದಿವಸ ಇದ್ದಿದ್ದನ್ನ ಹದಿನೈದು ದಿವ್ಸಕ್ಕೆ ಹೋತು. ಈಗ ಈಗ ಜನ ಹೆಂಗಾಗ್ಬಿಡುತ್ತಂದ್ರೆ, ಈಗ ಬರ್ತಕ್ಕಂಥ ದೊಡ್ಡ ದೊಡ್ಡ ಹಬ್ಬಕ್ಕ ನೀರು ರೊಕ್ಕ ಕೊಟ್ಟು
ಇಪ್ ಇಪ್ಪತ್ತು ದಿನ ನಾಲ್ಕು ಇಪ್ಪತ್ತು ದಿನ
ಮುದುಗಲ್ಲದು ಮುದುಗಲ್ಲದ್ದು ಚಿಂತೆ ನಿಮ್ಗಷ್ಟೇ ಇಲ್ಲ, ನನಗೂ ಐತಿ.
ಕೊಂಡುಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟೈತಿ ಈಗ.
ಏನಾಯ್ತು ಸರ್? ಇದ್ರ ಅಲ್ಲ ಸರ್, ಇದ್ರ ಎರಡು ವರ್ಷ ಎಂ ಎಲ್ ಎ ನೀವು ಏನ್ ಮಾಡ್ರಿ ಅಂತ ಏನು
ನೀವು ಹದಿನೈದು ದಿವಸ ಆಯ್ತಲ್ಲ
ಸರ್ಕಾರ ಮಾಡಬೇಕು, ಸರ್ಕಾರಕ್ಕೆ ಒತ್ತಡ ಹಾಕಿ ಕೇಳೋದು ನೀವು ಕೇಳೋದು ಕರೆಕ್ಟ್ ಇದೆ.
ಚಿಂತೆ ಏನೇ ಸರ್? ನೀವು ಎಮ್ ಎಲ್ ಎ ಎ ಸಿ ರೂಮ್ನಾಗ ಕುಂದ್ರಲ್ಲ ಅಷ್ಟೇ ನಿಮ್ದು ಚಿಂತೆ. ಜನರ ಜನರ ಪರವಾಗಿ ನೀವು ಕೆಲಸನ ಮಾಡಿಲ್ಲ.
ಸ್ಲೋ ಸ್ಲೋ ಕೇಳು, ಸ್ಲೋ ಕೇಳು, ಸ್ಲೋ ಕೇಳು.
ಎರಡು ವರ್ಷ ಆಯ್ತಲ್ಲ, ನೀವು ಏನ್ ಮಾಡ್ರಿ ಹೇಳ್ರಿ ನಮ್ಗೆ.
ಅದನ್ನ ಯಾಕೆ ಅನ್ಕೋತೀರಿ?
ಹೌದ್ರಿ, ಮತ್ತೆ ಕಷ್ಟ ಆಯ್ತು ನಮ್ಗ.
ಕೇಳು, ನಾ ಹೇಳ್ತೀನಿ ಅಷ್ಟೇ.
ಕುಡಿಯೋ ನೀರು ಸರ್, ಕುಡಿಯೋ ನೀರು ಬಿಟ್ಟು ಬದ್ಲಿ ಕುಡಿಬೇಕಾಯ್ತು ನಾವು. ಮತ್ತೆ ನೀವು ಎ ಸಿ ರೂಮ್ನಾಗ ಕುಂತ್ಕೊಂಡು ತಡಿ, ನಾವು ಮಾತಾಡ್ತೇವೆ.
ಕ್ವಶನ್ ಕೇಳ್ತಿದೆ ಅಷ್ಟೇ ಕೇಳು, ನಾ ಹೇಳ್ತೀನಿ ಅಷ್ಟೇ.
ಏ ತಡಿ, ನಾವು ಮಾತಾಡ್ತೇವೆ.
ಯಾರು ಮಾತಾಡ್ತಾರೆ?
ನಾವು ಅವ್ರಿಗೆ ತಡಿ, ನಾವು ಸಾಲ ಕೇಳಕ್ ಬಂದಿಲ್ಲ ಅವ್ರಿಗೆ. ವೆಂಕಟೇಶ ತಡಿ, ನಾವು ನಾವು ಅವರಿಗೆ ಸಾಲ ಕೇಳಕ್ ಬಂದಿಲ್ಲ.
ನಾವು ಮನೆ ವಿಷಯ ಕೇಳಕತ್ತಿಲ್ಲ, ಇಡೀ ಮುದ್ಗಲ್ಲಿಂದ ಕೇಳಕತ್ತೀವಿ.
ಜನಪ್ರತಿನಿಧಿಗಳವರು ನಾವು ನಾವು ಮುದ್ಗಲ್ಲಿಂದ ಸಮಸ್ಯೆ ಕೇಳಕ್ ಬಂದೀವಿ.
ನಾವು ಮನೆ ವಿಷಯ ಅಲ್ಲ, ಇಡೀ ಮುದ್ಗಲ್ಲಿಂದ ಕೇಳಕತ್ತೀವಿ.
ನಾವು ಅವ್ರಿಗೆ ಸಾಲ ಕೇಳಕ್ ಬಂದಿಲ್ಲ. ನಾವು ಸಾಲ ಕೇಳಕ್ ಬಂದಿಲ್ಲ ಅವ್ರಿಗೆ, ಸಾಲ ಕೇಳಕ್ ಬಂದಿಲ್ಲ.
ಇಡೀ ಮುದ್ಗಲ್ಲಿ ನೀರಿನ ಕೇಳಕತ್ತೀವಿ.
ನೀರಿನ ಸಮಸ್ಯೆ ಕೇಳಕ್ ಬಂದೀವಿ. ಎಂ ಎಲ್ ಎ ಇವ್ರು ಇದಾರ. ನಾವು ಎಂ ಎಲ್ ಎ ಇವ್ರು ಕೇಳ್ಬೇಕಾಗತ್ತ. ನಾವು ಬಾಯಿ ಮಾಡಕತ್ತಿಲ್ಲ ಸರ್. ಬಾಯಿ ಮಾಡಕ್ ಬಂದಿಲ್ಲ, ಬಾಯಿ ಮಾಡಕ್ ಬಂದಿಲ್ಲ, ಬಾಯಿ ಮಾಡಕ್ ಬಂದಿಲ್ಲ ಅವ. ತಡಿ, ತಡಿ, ನಾವೇನಾದ್ರು ಸಾಲ ಕೇಳಕ್ ಬಾಯಿ ಏನ್ ಮಾಡಕತ್ತಿ? ಮನೆ ಕೊಟ್ಟ ಮನೆ ಹತ್ತು ಹತ್ತು ಸಲ ಆಯ್ತು, ಹತ್ತು ಬರ ಆಯ್ತು ಮನೆ ಕೊಟ್ಟ. ನೀ ಯಾರು? ನಾ ಇವ್ರು ಕೇಳಕತ್ತಿ. ಎಂ ಎಲ್ ಎ ಇವರು, ಎಂ ಎಲ್ ಎ ಇವರು. ಓಟ್ ಹಾಕಿ ಹಾಕ್ತಾರ, ಓಟ್ ಹಾಕಿ ಹಾಕ್ತಾರ ನಾವು. ಏ ತಡ್ರಿ, ತಡ್ರಿ ಸರ್. ನಾವೊಬ್ಬ ಪ್ರತಿನಿಧಿ ನಾವು. ಯಾರ ಯಾರ ಕೇಳಿದೀನಿ. ಮನೆ ಕೊಟ್ಟು ಸಾಕಾಗೈತೆ, ಮನೆ ಕೊಟ್ಟು ಸಾಕಾಗೈತೆ. ಯಾರು ಯಾರು ಗುಂಡಾಗಿರಿ ನೀ ಮಾಡಕತ್ತಿ, ಗುಂಡಾಗಿರಿ ನೀ ಮಾಡಕತ್ತಿ, ನಾ ಮಾಡಕತ್ತೀವ? ನಾವು ಶಾಸಕ ನೀವು ಗುಂಡಗಿರಿ ಮಾಡಬೇಡ, ಗುಂಡಗಿರಿ ಮಾತಾಡಬೇಡ ನೀನು.
ಅಲ್ಲ ಸರ್, ನಮ್ಗೆ ಕಷ್ಟ ಆಗೈತೆ, ಸಂಕಟ ಆಗೈತೆ.
ಹೇಳಕ್ ಲಾಸ್ಟ್ ನಿನಗಾಗೈತಿ ನಮ್ಮ ಜನರಿಗೆ.
ಸಾಮಾಜಿಕ ಒಬ್ಬೊಬ್ರು ಕೇಳ್ರು, ಒಬ್ಬೊಬ್ರು ಮಾತಾಡ್ರಿ ನೀವು. ಯಾರೋ ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ ಯಾರ.
ನಾವೇನಂತೀವಿ ಸರ, ಇಡೀ ಇಪ್ಪತ್ಮೂರು ವಾರ್ಡ್ ಸಮಸ್ಯೆ ಹೇಳಿ ಸರ್.
ಒಬ್ಬೊಬ್ರು ಮಾತಾಡ್ರು, ಒಬ್ಬೊಬ್ರು ಮಾತಾಡ್ರಿ.
ನೀವು ಹೊಸ ಮಂದಿ ಒಂದೇ ಸಲ
ಈಗ ನೀವು ಹೇಳಕ್ ನೀವು ಹೇಳಕ್.
ಕೇಳ್ತೀರಿ ಅಷ್ಟೇ.
ಕೂಲಾಗಿ ಮಾತಾಡು.